ಹಲೋ ಪ್ರಿಯ ನೋಡುಗರೆ, ನಮಸ್ಕಾರ. ಈ ಒಂದು Siddhi shree channel ನೋಡುಗರೆಲ್ಲರಿಗೂ ವಿಶೇಷವಾದ ಸ್ವಾಗತ. ನಾನು ವಿಶೇಷವಾಗಿ ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಈಗ ನಾಳೆ 14 ಮತ್ತು 15ನೇ ತಾರೀಕಿನಂದು ಬರುವಂಥ ಈ ಒಂದು ಹೊಸ್ತಿಲ ಹುಣ್ಣಿಮೆಯ ಶುಭ ಮುಹೂರ್ತ ಮತ್ತು ಆ ಹೊಸ್ತಿಲ ಹುಣ್ಣಿಮೆಯ ದಿನ ವಿಷ್ಣು ಲಕ್ಷ್ಮಿಯರ ಆರಾಧನೆ ಮತ್ತು ವಿಶೇಷವಾಗಿ ಈ ವಿಷ್ಣು ಲಕ್ಷ್ಮಿ ಮತ್ತು ವಿಶೇಷವಾಗಿ ಇವತ್ತಿನ ದಿನ ಆ ಒಂದು ಶ್ರೀಕೃಷ್ಣನ ವ್ರತವನ್ನು ಮಾಡೋದು. ವಿಶೇಷವಾಗಿ ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಒಂದು ಹೊಸ್ಲು ಹುಣ್ಣಿಮೆ ಬಂತಂದ್ರೆ ಭಾಳ ವಿಶೇಷ ರೀತಿಯಿಂದ ಒಂದು ದೇವಿಯನ್ನು ಆರಾಧನೆ ಮಾಡ್ತೀವಿ. ಅದು ಯಾರಪ್ಪ ಅಂತಂದ್ರೆ ಎಲ್ಲಮ್ಮ ದೇವಿ. ಅಂದ್ರೆ ನಮ್ಮ ಏಳುಕೊಳ್ಳದ ಎಲ್ಲಮ್ಮ, ಎಲ್ಲರಿಗೆ ಎಲ್ಲವೂ ಅಂಥೇಳಿ ಆ ಎಲ್ಲಮ್ಮ ತಾಯಿಯ ಆರಾಧನೆಯನ್ನು ಬಹಳ ವಿಶೇಷ ರೀತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದ್ರೂ ಕೂಡ ಆ ತಾಯಿಯ ಒಂದು ಆಚರಣೆ 12 ವರ್ಷದ 12 ತಿಂಗಳು ಕೂಡ ಆ ದೇವಿಯ ಒಂದು ಸನ್ನಿಧಾನದೊಳಗೆ ಒಂದು ಜಾತ್ರೆ ಥರ ಒಂದು ಜನರ ದಟ್ಟಣೆ ಆ ಒಂದು ದೇವಸ್ಥಾನಕ್ಕಷ್ಟೇ ವಿಶೇಷವಾದಂಥ ಒಂದು ದೇವಸ್ಥಾನ ಐತಿ. ಆ ಒಂದು ಎಲ್ಲಮ್ಮ ತಾಯಿಯ ಈ ಒಂದು ವಿಶೇಷವಾಗಿ ಈ ಒಂದು ಹುಣ್ಣಿಮೆ ದಿನ ಜಾತ್ರೆ ಇರ್ತೈತಿ. ಅದೇ ಥರನಾಗಿ ಈ ಒಂದು ವಿಷ್ಣು, ಲಕ್ಷ್ಮಿ ಮತ್ತು ಶ್ರೀಕೃಷ್ಣ ಈ ಮೂರು ಜನರ ಅರ್ಥವಾಗಿ ಮತ್ತು ಆ ತಾಯಿ ರೇಣುಕಾ ಎಲ್ಲಮ್ಮನ ಒಂದು ಹೆಸರಿನಲ್ಲಿ ನೀವು ಈ ವ್ರತವನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂಥ ಸರ್ವ ಕಾರ್ಯಗಳಲ್ಲಿ ನೀವು ಸಿದ್ಧಿಯನ್ನು ಪಡೆದು ಸರ್ವ ಕಾರ್ಯಗಳನ್ನು ನಿಮ್ಮ ಕಾರ್ಯಗಳು ಎಲ್ಲವೂ ಸರಾಗವಾಗಿ ಆಗ್ತವೆ. ಮತ್ತು ಈ ವಿಷ್ಣು ಮತ್ತು ಲಕ್ಷ್ಮಿ ಈ ಒಂದು ಇವರ ಸ್ಮರಣಾರ್ಥ ನೀವು ಇವರ ಒಂದು ಹೆಸರಿನಲ್ಲಿ ಈ ಒಂದು ವ್ರತವನ್ನು ಆಚರಣೆ ಮಾಡೋದರಿಂದ ನಿಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆಗಳಾಗಲಿ, ನಿಮ್ಮ ಕೈ ಮಾಡುವಂಥ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಬಾರದೆ ಇರ್ತೈತಿ. ಮತ್ತು ಇನ್ನೂ ಏನಪ್ಪ ಅಂತಂದ್ರೆ ಭಗವಾನ್ ವಿಷ್ಣುವಿನ ಆರಾಧನೆ ಬಹಳ ವಿಶೇಷವಾಗಿರ್ತೈತಿ. ಯಾಕಂತಂದ್ರೆ ಈ ಮಾರ್ಗಶಿರ ಮಾಸ, ಈ ಮಾರ್ಗಶಿರ ಮಾಸದೊಳಗೆ ನೀವು ಆ ವಿಷ್ಣು ಮತ್ತು ಶ್ರೀಕೃಷ್ಣನನ್ನು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ನಿಮ್ಮ ಜೀವನದಲ್ಲಿ ಬಹಳ ವಿಶೇಷ ರೀತಿಯಿಂದ ಒಂದು ರೀತಿ ನಿಮಗೆಲ್ಲವೂ ಸುಖ ಸಮೃದ್ಧಿ ಲಭಿಸ್ತೈತಿ. ಅದೇ ಥರನಾಗಿ ವಿಶೇಷವಾಗಿ ಹೊಸ್ತಿಲ ಹುಣ್ಣಿಮೆ ದಿನನ ಈ ಒಂದು ಆರಾಧನೆ ಬಹಳ ವಿಶೇಷವಾಗಿರ್ತದೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಒಂದು ಪೂಜೆಯನ್ನು ಮಾಡೋದು ಭಾಳ ವಿಶೇಷವಾಗಿರ್ತೈತಲ್ಲ. ಆ ಪೂಜೆಯನ್ನು ಮಾಡುವ ವಿಧಾನ ಹೆಂಗಪ್ಪ ಅಂತಂದ್ರೆ, ಆ ಒಂದು 15ನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾನೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಎದ್ದು ಏಳು, ಎದ್ದ ನಂತರ ನೀವು ಯಾವುದೇ ಒಂದು ನದಿ ತೀರಕ್ಕೆ ಹೋಗಿ, ಗಂಗಾ, ಯಮುನಾ, ಬ್ರಹ್ಮಪುತ್ರ ಹಿಂಗೆ ಒಂದಿಷ್ಟು ನದಿಗಳಿದಾವಲ್ಲ, ಆ ಒಂದು ಯಾವುದೇ ನಿಮ್ಮ ನಿಯರೆಸ್ಟ್ ಯಾವುದೇ ಒಂದು ಹೊಳೆ ಹರಿದೈತೆ ಅಂದರೂ ಆ ಒಂದು ಹೊಳೆ ಒಳಗೆ ಮಿಂದು ಎದ್ದು ಆ ಒಂದು ನಿಮ್ಮ ಪಾಪಕರ್ಮಗಳನ್ನು ಆ ಒಂದು ಗಂಗೆಯಲ್ಲಿ ಅದನ್ನು ನಿಮ್ಮ ತೊಳ್ಕೊಂಡು ನೀವು ಮನೆಗೆ ಬಂದು ಆ ಒಂದು ವಿಷ್ಣುವಿನ, ಶ್ರೀಕೃಷ್ಣನ ಒಂದು ಹೆಸರಿನಲ್ಲಿ ವ್ರತವನ್ನು ಆಚರಣೆ ಮಾಡಬೇಕಾಗ್ತತಿ. ಈ ಒಂದು ಬಂದು ಮನೆಗೆ ಬಂದ ನಂತರ ಆ ಸೂರ್ಯದೇವನಿಗೆ ವಿಶೇಷವಾಗಿ ಅರ್ಘ್ಯವನ್ನು ನೀವು ಸಮರ್ಪಿಸಬೇಕಾಗ್ತತಿ. ಅದಾದ ನಂತರ ನಿಮ್ಮ ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕು. ನೀವು ಉಪವಾಸ ವ್ರತವನ್ನು ಆಚರಣೆ ಮಾಡುವಾಗ ಆ ಭಗವಾನ್ ಶ್ರೀಕೃಷ್ಣನ ಒಂದು ಮಂತ್ರ ಇರ್ತದೆ, ಆ ಮಂತ್ರವನ್ನು ಸಹಿತ ನೀವು ಹೇಳಬೇಕಾಗ್ತದೆ. ನಿಮ್ಮ ಮನಸ್ಸಿನೊಳಗೆ ಆ ಒಂದು ಮಂತ್ರವನ್ನು 108 ಸತಿ, ಅದಕ್ಕಿಂತ ಹೆಚ್ಚು ಹೇಳಿದರೂ ಪರವಾಗಿಲ್ಲ, ಬಟ್ ನಿಮಗೆ ಸಾಧ್ಯ ಆದ್ರೆ 108 ಸತಿ ಅಂತೂ ಹೇಳಲೇಬೇಕಾಗ್ತತಿ. ಓಂ ನಮೋ ವಾಸುದೇವಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಅಂತ ಈ ಮಂತ್ರವನ್ನು ನೀವು ಹೇಳಿದ್ದೇ ಆದಲ್ಲಿ ಎಲ್ಲ ರೀತಿಯಿಂದ ಸಕಲ ಸೌಭಾಗ್ಯಗಳು ನಿಮ್ಮ ಜೀವನದಲ್ಲಿ ಲಭಿಸ್ತವೆ. ಈಗ ನಾನು ಹೇಳಿದಂಥ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.